ಅರ್ಜಿಯನ್ನ ಸಲ್ಲಿಸಿ ನಮ್ಮ ಶ್ರೀ ಮಂಜುನಾಥ ಶಿಕ್ಷಣ ತರಬೇತಿ ಕೇಂದ್ರದಲ್ಲಿ ಸುಮಾರು ಎರಡೂವರೆ ತಿಂಗಳ ಕಾಲ ದೈಹಿಕ ತರಬೇತಿಯನ್ನು ಪಡೆದು ಇವಾಗ ಇವರು KPTCL ನಲ್ಲಿ KPTCL ಹುದ್ದೆಗೆ ಆಯ್ಕೆಯಾಗಿದ್ದಾರೆ. ಇವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಸತ್ಕಾರವನ್ನ ಮಾಡಬೇಕು ಮಾಡಿಕೊಳ್ಳುತ್ತಿದ್ದಾರೆ ಎಲ್ಲ ಸಿಬ್ಬಂದಿ ವರ್ಗದವರಿಗೆ. ದಯವಿಟ್ಟು ಆಯ್ಕೆಯಾಗಿದ್ದಾರೆ. ಅವರಿಗೆ ಸಂಸ್ಥೆಯ ಪರವಾಗಿ ಹಾಗೂ ಎಲ್ಲ ಶಿಕ್ಷಕ ವೃಂದದ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ತಾವೆಲ್ಲರೂ KPTCL ನ ಮುಂದಿನ ಹುದ್ದೆಗೆ ಆಯ್ಕೆಯಾದ ಅವರ ಜೀವನ ಸುಖಕರವಾಗಿರಲಿ ಎಂದು ಹೇಳ್ತಾ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಭಾಗಿಯಾಗಿ ಅವರಿಗೆ ಸತ್ಕರಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಜೋರಾದ ಚಪ್ಪಾಳೆ ಮೂಲಕ ಸಾಧಕರಿಗೆ ಚಪ್ಪಾಳೆಯ ಕರ್ತಾರನ್ನು ಗೈಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಸಾಧಕ ಸಾಧಕರ ಸ್ವತ್ತು ಸಾಧನೆ ಆಗಿರ್ತದೆ ಯಾವಾಗಲೂ. ಸೋಮಾರಿಗೆ ಯಾವತ್ತೂ ಸಾಧನೆ ಆಗುವುದಿಲ್ಲ. ಸರ್ಕಾರದ ಸತ್ಕಾರದಲ್ಲಿ ಭಾಗಿಯಾಗಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಯುವರಾಜ್ ನಿಜಗುಣಿ ಬೈಲ್ವಾಡ್ ಇವರಿಗೆ ಧನ್ಯವಾದಗಳು. KPTCL ಹುದ್ದೆಗೆ ಆಯ್ಕೆಯಾಗಿದ್ದಾರೆ. ಅವರಿಗೆ ಕೂಡ ತುಂಬು ಹೃದಯದ ಅಭಿನಂದನೆಗಳು. ತಾವು ಜೋರಾದ ಚಪ್ಪಾಳೆಯ ಮುಖಾಂತರ ಇರ್ಫಾನ್ ಶ್ರೀಯುತರಿಗೆ ಧನ್ಯವಾದಗಳು. ಗುರು ಮು- ಗುರು ಹಿಂದೆ ಗುರಿ ಮುಂದೆ ಇದ್ದರೆ ನಾವು ನಮ್ಮ ಜೀವನದಲ್ಲಿ ಸಾಧನೆ ಮಾಡಲು ಸಾಧ್ಯ ಅಂತ ಗುರುವಿನ ಸ್ಥಾನದಲ್ಲಿ ನಿಂತು ವಿಠಲ್ ಹಂದಿಗುಂದ್ ಸರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು.
ಐದ ಸೆಕೆಂಡ್. ಮುಗಿತ್ ನಮ್ದು.
ಬಂದ್ರಿ ನಿಮ್ಗೆ ಎಲ್ಲಿ ಇಲ್ಲಿ ಅಡ್ಜಸ್ಟ್ ಆಕೈತಿಲ್ಲ ನೋಡ್ರಿ, ಮತ್ತ ಬೇರೆ ಕಡೆ ರೂಮ್ ಮಾಡ್ಕೊಂಡ್ ಇರ್ತೀರಿ ನೋಡ್ರಿ ಅಂತಂದ್ರು. ಇಲ್ಲ ಸರ್, ನಾವು ಎಲ್ಲಿ ಬೇಕಾ ಅಲ್ಲಿ ಅಲ್ಲಿ ಅವ್ರು ಮಿಲಿಟ್ರಿ ಅವರು ಚಳಿ ಬ- ಬಳಿ ಏನ್ ಬಿಸಿಲು ಸಹಿತ ಅಲ್ಲಿ ಅಡ್ಜಸ್ಟ್ ಹಾಕು, ಇಲ್ಲಿ ಹುಡುಗರ ಜೊತೆ ನಮ್ಮ ವಯಸ್ಸಿನ ಹುಡುಗರ ಜೊತೆ ಮುದುಕರ ಜೊತೆ ಎಲ್ಲಾರು ಅಡ್ಜಸ್ಟ್ ಹಾಕು, ಹಂಗಿಂತ ನಡೀ ನಡೀತೈತಿ ಸರ್, ಏನ್ ತೊಂದರೆ ಆಗೋಲ್ಲ ಅಂತ ಹೇಳ್ಕೊಂಡ ನಾವು ಇಲ್ಲೇ ಟ್ರೈನಿಂಗ್ ಸ್ಟಾರ್ಟ್ ಮಾಡಿದ್ವಿ. ಗುರಿ ಮುಟ್ಟುವವರೆಗೆ ಇಣುಕುವವರನ್ನು ಕೆಣಕುವವರನ್ನು ಕೆಣಕಿದವರನ್ನು ಇಣಿಕಿಯೂ ಸಹ ನೋಡಬಾರದು. ಅಂದ್ರೆ ಹೊಳ್ಸಿ ನೋಡಂಗಿಲ್ಲ. ನಮ್ದೇನ ಕುದುರೆಗೆ ಹಂಗ ಕುದುರೆಗೆ ಹಂಗ ಲಗಾಮ್ ಕಟ್ಟಿರ್ತಾರಲ್ಲ, ಮುಂದ ಎರಡು ಕಡೆ ಇದನ್ ಕಟ್ಟಿರ್ತಾರ ಕಣ್ಣಿಗೆ ಪಟ್ಟಿ. ನಮ್ದೇನ ಗುರಿ ಮುಟ್ಟುದಂದ ಮುಂದಿನ ಟಾರ್ಗೆಟ್ ಇಟ್ಟ ಅಕ್ಕ ಅಕ್ಕಪಕ್ಕದಾಗ ಏನ್ ನೋಡಂಗಿಲ್ಲ. ಅದು ನೋಡ್ಕೋತಂದ್ರೆ ನಮ್ಮ ಜೀವನ ಆಗುದಿಲ್ಲ. ನಾವು ಮುಂದೆ ಏನೋ ಒಂದು ಸಾಧನೆ ಮಾಡ್ಬೇಕಂದ್ರೆ ಸಾಧನೆ ಮಾಡಕ್ಕಂತೂ ಆಗಕ್ ಸಾಧ್ಯನೇ ಇಲ್ಲ. ಅದನ್ನೆಲ್ಲ ನಾವು ತಲೆಯಾಗ ಇಟ್ಕೋಬಾರ್ದ. ನಾವ್ ಏನೋ ಮಾಡ್ಬೇಕಂದ್ರೆ ಅದನ್ನ ನಾವು ಕರೆಕ್ಟ್ ನಾವು ಏನ್ ಇಟ್ಕೊಂಡು ಅದ್ರ ಪ್ರಕಾರ ನಾವು ಆ, ಅದನ್ನ ಕಾರ್ಯರೂಪಕ್ಕೆ ತಂದ್ರೆ ನಾವು ಅದನ್ನ ಸಾಧನೆ ಮಾಡ್ಬೇಕಂತ ಅದನ್ನ ನಾವು ಅಟ್ಟೆ ಆರಾಮಾಗಿ ನಾವು ಅದನ್ನ ಕ್ಯಾಪ್ಚರ್ ಕ್ಯಾಚ್ ಮಾಡ್ಕೋಬಹುದು.
ದಾಗ ಹೇಳಿ ನಾನು ನೋಡ್ತಾ ಇದ್ದೆ. ಮೊದಲ ಹುಬ್ಳಿಯಲ್ಲಿ ಒಂದು ತರಬೇತಿ ಕೇಂದ್ರ ಇತ್ತು ನನಗೆ ತಿಳಿದಾಗೆ. ಅಲ್ಲಿ ಹೋಗೋದು ಹೆಂಗ, ಇನ್ನ ಫ್ಯಾಮಿಲಿ ಎಲ್ಲ ಒಂದು ಸ್ವಲ್ಪ ಅಟ್ಯಾಚ್ಮೆಂಟ್ ಆಗಿತ್ತು, ಬಿಟ್ಟು ಹೋಗೋದು ಒಂದು ಕಷ್ಟನ ಆಗತ್ತಿತ್ತು. ಅದರಲ್ಲೇ ನಮಗೆ ಇಲ್ಲಿ ಒಂದು ಯೂಟ್ಯೂಬ್ ಮುಖಾಂತರ ಒಂದು ಮಂಜುನಾಥ್ ತರಬೇತಿ ಕೇಂದ್ರದಿಂದ ನಮಗೆ ತಿಳಿದು ಬಂತು. ನಮಗೂ ಅನಿಸ್ತಿತ್ತು ಮಂಜುನಾಥ್ ತರಬೇತಿ ಕೇಂದ್ರ ಇವತ್ತಿಂದಲ್ಲ, ನಾ ಬರ್ತಿ ಹೋಗಿದ್ದ ಮೊದಲ ಟ್ರೈನಿಂಗ್ ಮಾಡಿದ್ದಿಲ್ಲ ಮೊದಲು ಒಂದು ಹದಿನೈದು ಇಪ್ಪತ್ತು ದಿನ ಸ್ಟಾರ್ಟಿಂಗ್ದಲ್ಲಿ. ಅವಾಗಿಂದ್ರ ಫಸ್ಟ್ ಅವಾಗ ಒಂದು ಅಲ್ಲಿ ಮೂಡಲಗಿ ಮಾರ್ಕೆಟಲ್ಲಿ ಒಂದು ಒಂದು ರೂಮಲ್ಲಿ ನಾವು ಮೇಲ್ಗಡೆ ಮಡಿ ಮೇಲೆ ಟ್ರೈನಿಂಗ್ ಮಾಡ್ತಿದ್ವು, ಟ್ಯೂಷನ್ ಹೇಳ್ತಾರೆ ಸರ್ಗಳು. ಅವಾಗಿಂದ್ರ ನಾವು ಅವ್ರ ತರಬೇತಿಯಿಂದ ಅವ್ರ ಆಶೀರ್ವಾದದಿಂದ ಈಗ ಬೆಳೆದು ಬಂದ್ವಿ. ಮತ್ತು ನಮ್ಮ ಜೀವನ ರೂಪಿಸಬೇಕು. ಎಲ್ಲ ಕಾಂಪಿಟೇಷನ್ ಭಾಳ ಐತಿ, ಭಾಳ ಪ್ರಯತ್ನ ಮಾಡ್ಬೇಕು ಎಲ್ಲರೂ. ಮನ್ಯಾಗ ಕೂತ್ರೆ ಕೆಲಸ ಆಗಲ್ಲ, ಹೊರಗಡೆ ಬಂದು ಪ್ರಯತ್ನ ಮಾಡಬೇಕು. ಇಷ್ಟು ಹೇಳಿ ನಾನು ಒಂದು ಎರಡು ಮಾತುಗಳನ್ನ ಹೇಳಿ ಮುಗಿಸ್ಕೊಳ್ಳ.
ಒಂಥರ ಏನೋ ಹ್ಯಾಪಿ ಹ್ಯಾಪಿ ಅನ್ಸೈತಿ. ಮತ್ತು ಇಲ್ಲಿ ಎಕ್ಸ್ ಆರ್ಮಿ ಸರ್ ನಮ್ಮ ನಮ್ಗಿಂತ ದೊಡ್ಡವ್ರ ಕರೆ, ಅವ್ರು ಎಷ್ಟು ಸ್ಕಿಲ್ಫುಲ್ ಇದ್ರಲ್ಲ, ಅದನ್ನ ನೋಡಿ ನಮ್ಗೆ ಮೋಟಿವೇಟ್ ಆಗತ್ತಿತ್ತು. ಅವರೇ ಮಾಡ್ತಾರ, ನಮ್ಮ ನಮ್ಮ ಏನಿತ್ತು. ಏನಿಲ್ಲ, ಇಲ್ಲಿ ಫ್ರೆಂಡ್ಸ್ ಇದ್ರು, ಅವ್ರ ಜೊತೆ ನಾನು ಕೂಡಿ ಆ, ತರಬೇತಿ ಇಲ್ಲಿ ಇದನ್ನ ಎಕ್ಸ್ಟ್ರಾ ಇದನ್ನ ಎಫರ್ಟ್ಸ್ ಹಾಕಿ ನಾನು ಅನ್ಕೊಂಡಿನ ಆಗಂಗಿಲ್ಲ ಅಂತ ಒಂದು ವಾರದಾಗ. ಆಮೇಲೆ ಒಂದು ಏನಿಲ್ಲ, ಕಂಬ ಕಂಬ ಹತ್ತಿ ನನಗೆ ಕೈ ತೆರೆದಿತ್ತು, ಅದೆಲ್ಲ ಡಿಮೋಟಿವೇಟ್ ಆಗಿತ್ತು. ಆದ್ರೂ ಒಂದು ವಾರ ನಿಂತು ಅಣ್ಣ ಏನದ ನೀ ಮಾಡ್ತಿ ನೀ ಮಾಡ್ತಿ ಅದನ್ನ ಹೇಳಿದ್ಮೇಲೆ ನಮ್ಗೆ ಹುಮ್ಮಸ್ಸು ಬರೋದನ. ಅದು ಮಾಡ್ತಿ ಮಾಡ್ತಿ ಆಮೇಲೆ ನಾವು ಟ್ರೈ ಮಾಡಿದ್ದು, ಎಫರ್ಟ್ ಹಾಕಿದ್ದು, ಮತ್ತು ಅವ್ರ ಸಪೋರ್ಟ ಮತ್ತು ನಮ್ಮ ಎಫರ್ಟ್ಸ ಮೋಟಿವೇಶನ್ ಎಲ್ಲ ಕೂಡಿ ನಮಗೂ ಇಲ್ಲೊಂದು ಸ್ಥಾನದಾಗ ನಿಲ್ಲಕ್ಕೆ ಇದನ್ನಾಗಿದೆ.
ರೂಮೇಟ್ಸ್ ಅಂದರೆ ಒಂದು ಐದಾರು ಜನ ಇದ್ದರು. ಮತ್ತು ನಮ್ಮ ಆರ್ಮಿ ಸರ್ ಅವರು, ಆರ್ಮಿ ಸರ್ ಆದರೂ ಅವ್ರಿಗೆ ಸರ್ ಅಂತ ಇರಲಿಲ್ಲ, ಮಾಮ ಅನ್ನತಿದ್ರು ಅವರು. ಅಷ್ಟು ಕ್ಲೋಸ್ ಆಗಿಬಿಟ್ಟಿದ್ರು. ಯಾಕಂದರೆ ಅಷ್ಟು ರಿಲೇಷನ್ ಇತ್ತು. ಅಂದರೆ ಅವರು ಸರ್ ಅಂದ್ರೇ ಬೈತಿದ್ರು. ಅಂದರೆ ಫ್ಯಾಮ್ಲಿ ಥರನೇ ಇಲ್ಲೇ ಇದ್ವಿ, ಹೋಗೋಕ್ಕೆ ಒಂಥರ ಅನಿಸ್ತು, ಅಷ್ಟು ಕ್ಲೋಸ್ ಆಗಿಬಿಟ್ಟಿದ್ರು. ಮತ್ತು ಅಷ್ಟೇ ಅಲ್ಲದೆ ನಾನು ಹೈಸ್ಕೂಲ್ ಕಲಿಯುವಾಗ ಎಲ್ಲ ಥರ ಸಪೋರ್ಟ್ ಮಾಡಿದ್ದು ನಮ್ಮ ಅತ್ತೆ ಮಾವಂದರು. ಮತ್ತು ಇಲ್ಲಿ ಬಂದು ನಿಂದ್ರಕ್ಕೂ ಅವರೇ ಇದು ಮಾಡಿದ್ದು ಅವರೇ.
ಪಿ ಟಿ ಸೈಡ್ ಮಾಡಕ್ ಬಂದಾಗ ನಾನು ನಮ್ಮ ಫ್ರೆಂಡ್ಸ್ ಜೊತೆ ಬಂದಿದ್ದೆ. ಲಕ್ಷ್ಮಣ್ ಸರ್ ಅವರು ಅಲ್ಲಿ ಆಫೀಸಿಗೆ ಕಳಿಸಿದ್ರು, ತಮ್ಮ ಅಲ್ಲಿ ಏನು ಕೇಳ್ಕೊಂಬರೋಗತ್ತ ಅಂದ. ಆ ನಂತರ ನಾವು ಎರಡು ದಿನಗಳ ನಂತರ ಬಿಟ್ಟು ಬಂದೆವು. ಆ ಟೈಮ್ನಲ್ಲಿ ಸಂಜೆ ವೇಳೆ ಗಳಿ ಸರ್ ಅಂತ ಪಿ ಟಿ ಕ್ಲಾಸ್ ತೊಗೊಂಡಿದ್ರು. ಅಲ್ಲಿ ನಾವು ಕಟ್ಟಿ ಮೇಲೆ ಕೂತು, ತಮ್ಮ ನೀ ಹಿಂಗ್ಯಾಕೆ ಕೂತಿದ್ದೆ ಅಂತ ಅಂತ ಲಕ್ಷ್ಮಣ್ ಸರ್ ಅಂದ್ರು. ಸರ್ ಇವತ್ತ ಬಂದೇನೈತೆ, ಇವತ್ತ ಬಂದ್ರೆ ಕುಡಿರ್ತಾರತ್ತ ಬೇರು. ಮತ್ ಫಸ್ಟ್ ಸಂಜೆ ಕಳಿಸಿ ಮತ್ತು ವಿಠಲ್ ಅಣ್ಣಗಳು ಬಂದ್ರ, ತಮ್ಮ ಯಾವೂರ ಕೇಳ್ರು, ಏನು ಸುಖ ಐತ ತಾನಿ.
ಆ ವಿಠಲಣ್ಣ ಅವರು ನಮ್ಗೆ ಫುಲ್ ಸಪೋರ್ಟ್ ಮಾಡಿದ್ರು. ಮತ್ತು ಡೊಳ್ಳಿ ಸರು ಮತ್ತು ನಮ್ಮ ರವಿ ಸರು, ಸಚಿನ್ ಸರು ಇವರು ಫುಲ್ ಪ್ರೋತ್ಸಾಹ ಮಾಡ್ತಿದ್ರು ನಮಗೆ. ಇಷ್ಟು ಹೇಳಿ ಎರಡು ಮಾತು.
ತೊಗೊಂಬಂದೆ. ಆಮೇಲೆ ಇಲ್ಲಿ ಫೋನ್ ಮಾಡ್ದೆ ಇದೆ ಅಂತ. ಆಮೇಲೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ, ನಾನು ನಮ್ಮ ಮಾವ ಅಂತ ಬಂದ್ವಿ. ಆಮೇಲೆ ಸರ್ಗೆ ಭೇಟಿಯಾಗಿ ಅಡ್ಮಿಷನ್ ಮಾಡಿದ್ವಿ. ಆಮೇಲೆ ಒಂದು ತಿಂಗಳು ತರಬೇತಿ ತಗೊಂಡು ಆಮೇಲೆ ವಾಪಸ್ ಡ್ಯೂಟಿಗೆ ಜಾಯ್ನ್ ಆದೆ. ಮತ್ತೆ ಆಮೇಲೆ ಒನ್ ಇಷ್ಟು ಫೈವ್ ಬಿಟ್ಟರು. ಆಮೇಲೆ ಮತ್ತೆ ನಮಗೆ ಗೊತ್ತೇ ಇರಲಿಲ್ಲ ಸೆಲೆಕ್ಟ್ ಆಗಿದ್ದು. ನಾನು ಪೋಸ್ಟ್ ಆಫೀಸ್ ಡ್ಯೂಟಿ ಒಂದು ಗಂಟೆಗೆ ಮುಗಿಯುತ್ತೆ, ಒಂದು ಗಂಟೆ ಮುಗಿಸ್ಕೊಂಡು ಆಮೇಲೆ ಗಣೇಶನ ಪೇಂಟಿಂಗ್ ಮಾಡ್ತಾ ಇದ್ದೆ. ಅವಾಗ ನನ್ನ ಫ್ರೆಂಡು ಫೋನ್ ಮಾಡ್ದ, ನಾನು ನೋಡೇ ಇರಲಿಲ್ಲ. ಅವಾಗ ಫೋನ್ ಮಾಡಿ ಲಿಸ್ಟ್ ಬಿಟ್ಟಿದ್ದಾರೆ ನೋಡು ಅಂತ ಹೇಳಿದ. ಅವಾಗ ನಮಗೆ ತುಂಬ ಆಶ್ಚರ್ಯ ಆಯಿತು, ನಂಗೆ ಗೊತ್ತಾಗಲಿಲ್ಲ ಹೀಗಾಗಿದೆ ಅಂತ. ನಾನು ಫಸ್ಟ್ ಫೋನ್ ಮಾಡಿ ನಮ್ಮ ಅಮ್ಮನಿಗೆ ಹೇಳಿದೆ. ಅವರು ಹೌದಾ ಮಗ ಅಂತ ಹೇಳಿದರು. ಹ್ಞೂ ಸರ್ ಅಂತ, ಹ್ಞೂ ಅಮ್ಮ ಅಂತ ಹೇಳಿದೆ. ಆಮೇಲೆ ಮತ್ತೆ ಇಲ್ಲಿ ಮೂಲ್ಗೆಯಲ್ಲಿ ಬಂದಿದ್ವಿ, ಸರು ಭೇಟಿಯಾಗಿದ್ದರು. ಹಿಂಗಾಗಿದೆ ಅಂತ ಸರ್ ಹೇಳಿದ್ರು. ಆರ್ಮಿ ಸರು ಮತ್ತು ನಮ್ಮ ಸ್ಕೂಲಲ್ಲಿ ರೂಮಲ್ಲಿ ಆರು ಜನ ಇದ್ವಿ ನಾವು, ಒಟ್ಟಿಗೆ ಫ್ರೆಂಡ್ಸ್ ಥರ ಇದ್ವಿ. ಮತ್ತು ಆರ್ಮಿ ಸರು, ಮತ್ತು ಸಚಿನ್ ಸರು, ರವಿ ಸರು ಇವರೆಲ್ಲ ತುಂಬ ಪ್ರೋತ್ಸಾಹ ಮಾಡಿದರು. ಊಟ ಚೆನ್ನಾಗಿತ್ತು. ನಾನು ನೋಡಿದಂಗೆ ನಾನು ರೂಮಲ್ಲಿ ಇದ್ದಾಗ ಶಿವಮೊಗ್ಗದಲ್ಲಿ ಇಷ್ಟು ಚೆನ್ನಾಗೇನೂ ಕೊಡ್ತಾ ಇರಲಿಲ್ಲ ನಾನು ನೋಡಿದೆ. ಅದಕ್ಕೆ ಇಷ್ಟು ಹೇಳಿ ನಾನು ಮುಗಿಸ್ತೇನೆ. ಜೈ ಹಿಂದ್, ಜೈ ಮಾತೆ.
ಮೊದಲು ನನಗೆ ಕೋಚಿಂಗ್ ಇಲ್ಲಿ ನಮ್ಮ ಊರಲ್ಲಿ ಎಲ್ಲರೂ ಬಂದಿದ್ದಾರೆ, ಆದ್ರೆ ನಾನು ಬಂದಿರಲಿಲ್ಲ. ಆಮೇಲೆ ನಾನು ಅವ್ರು ಬಂದು ಒಂದು ದೀಡ್ ತಿಂಗಳು ಎರಡು ತಿಂಗಳು ಬಂದಿದ್ದೆ ನಾನು ಇಲ್ಲಿ ಕೋಚಿಂಗ್ ಮಾಡೋದು. ಆದರೆ ನಂಗೆ ಗೊತ್ತಿದ್ರಿಕಿಲ್ಲ ಇಲ್ಲಿ ಮೂಡಲಗಿಯಲ್ಲಿ ಕೋಚಿಂಗ್ ಹೇಳ್ತಾರ. ಮತ್ತು ನಾನು.
ಧನ್ಯವಾದಗಳು.
ಪಪ್ಪಾರ್ದ ಆಸೆ ಇತ್ತು, ಅವ್ರಿಗೆ ಗೌರ್ಮೆಂಟ್ ಜಾಬ್ ಹಿಡಿಯೋಕ್ಕಾಗಿಲ್ಲ. ನಮ್ಮ ಮಮ್ಮಿಗೂ ಗೌರ್ಮೆಂಟ್ ಜಾಬ್ ಹಿಡಿಯೋಕ್ಕಾಗಿಲ್ಲ. ಅವರು ಬಿ ಎ ಬಿ ಎಡ್ ಮಾಡಿದರು, ಆದರೆ ಗೌರ್ಮೆಂಟ್ ಜಾಬ್ ಆಗಿಲ್ಲ. ನನ್ನ ಮಗನ್ಗಾರೆ ಗೌರ್ಮೆಂಟ್ ಜಾಬ್ ಆಗಬೇಕು ಅಂತೇಳಿ ಆಸೆ ಇತ್ತು. ಆ ಆಸೆ ಮಂಜುನಾಥ್ ಸರ್, ಮಂಜುನಾಥ್ ಸೈನಿಕ ತರಬೇತಿ ಅಕಾಡೆಮಿಯಿಂದ ಪೂರ್ಣ ಆತ್ರಿ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಇಲ್ಲಿ ನಾ ಕಲ್ತಿದ್ದೇನಂದ್ರ ನಿಮ್ಮ ಯಾವ ಗೋಲ್ ಇರ್ತೈತಿ ಅದ್ರ ಮ್ಯಾಗ ನೀವು ಫೋಕಸ್ ಮಾಡ್ಬೇಕು. ಇಲ್ಲ ಈ ಆ ಸರ್ ನೋಡಿ ಅವ್ರು ಅದನ್ನ ಪ್ರಾಕ್ಟೀಸ್ ಮಾಡಿದ್ರೆ ಸ್ವಲ್ಪ ಈಗ ಮಾಡಕತ್ತಂತ ಹಿಂಗೆ ವೀಕ್ ಆಗಿತ್ತು ಅವ್ರು. ಅವ್ರು ಅದನ್ನ ನೋಡ್ತಿರಂದ್ರೆ ಆ ವೀಕ್ ಆಗಿತ್ತು. ನಾ ಮೇನ್ ಆಗಿ ಕಲ್ತಿದ್ದಿಷ್ಟ. ಧನ್ಯವಾದಗಳು.
ಎದ್ರೊಳಗಿರ್ತಾರ ಅವ್ರು ಅದನ್ನ ಪ್ರೋತ್ಸಾಹ ಮಾಡಿ ಅವ್ರಿಗೆ ಹುರಿದುಂಬಿಸ್ಬೇಕು. ಆ ಕೆಲಸ ಮಾಡಿದ್ರೆ ನಾವು ಜೀವನದೊಳಗೆ ಸಕ್ಸಸ್ ಆಗಕ್ ಸಾಧ್ಯ ಅಂತ ಹೇಳಿದವರು, ಅವರಿಗೂ ಕೂಡ ಧನ್ಯವಾದಗಳು.
ವ್ಯಕ್ತಿ ಇವತ್ತ ಇಲ್ಲಿ ಮೂಡಲಿಂದ ಇಲ್ಲಿ ಒಂದು ಸಂಸ್ಥಾ ಬೆಳಿಬೇಕಾದ್ರೆ ಸಿಕ್ಕಾಪಟ್ಟಿ ಕಾಂಪಿಟೇಷನ್ ಐತಿ. ಯಾರು ಇಲ್ಲಿ ಒಂದು ದೇಶ ಸೇವೆ, ಆ, ಜನರ ಸೇವೆ ಮಾಡ್ತಾರಲ್ಲ ಅಂಥ ವ್ಯಕ್ತಿಗಳು ಇಲ್ಲಿ ಮಾತ್ರ ಬೆಳೆಯಕ್ಕೆ ಸಾಧ್ಯ. ಸೊ ಇವತ್ತಿಲ್ಲಿ ಅದ್ಭುತವಾಗಿ ಈ ಸಂಸ್ಥೆ ಬೆಳೆದೈತೆ, ಶ್ರೀ ಮಂಜುನಾಥ್ ಕೋಚಿಂಗ್ ಸೆಂಟರ್ ಬಿಟ್ಟು ಬೆಳೆದೈತಂದ್ರೆ ಆ, ಅದ್ಭುತವಾದ ವ್ಯಕ್ತಿನ ಕಾರಣ. ಯಾಕಂದ್ರೆ ಆಗ ಸರ್ ಮಾತಾಡ್ರು, sir already king make king maker. ಯಾಕಂದ್ರೆ ಅದ್ಭುತವಾದ ವ್ಯಕ್ತಿಗಳನ್ನ ಸೃಷ್ಟಿ ಮಾಡತ್ತಾರೆ, ಉತ್ತು ರತ್ನಗಳನ್ನ ಸೃಷ್ಟಿ ಮಾಡತ್ತಾರೆ. ಆ, ಈ ನಿಮ್ಮ ಸರ್ವಿಸ್ ಮಾಡಿದ್ದಕ್ಕೆ ನಾ ತುಂಬಾ ಧನ್ಯವಾದಗಳು ಹೇಳ್ತೀನಿ ಸರ್.
ಏನಾರು ಪೊಲೀಸು ಏನೋ ಆಗ್ಬೋದು ಬಿಡ್ರಿ, ಯಾವ ಜಾಬ್ ಮಾಡ್ಬೋದು, ಏನಾರು ಮಾಡ್ಬೋದು, ಇದನ್ನ ಅವಕಾಶ ಕಳೆದುಕೊಳ್ಬಾರ್ದು ಅಂತ ಹೇಳಿ ನನ್ನ ಟೆನ್ಷನ್ ಐತ್ರಿ. ಅವಾಗ ಸರ್ ಏನು ಮಾಂತೇಶ್ ಸರ್ ಏನಂತರು, ಸರ್ ನಿಮ್ದು ಇದು ನಿಮ್ದು ಹಾಕಿ ಸರ್, ನಿಮ್ಮ ಜೋಶ, ನಿಮ್ಮ ಉ- ನಿಮ್ ನಿಮ್ಮ ಪ್ರಯತ್ನ ನಿಮ್ಮ ಕೈ ಬಿಡದ ನಿಮ್ದು ಅಗವಾ ಪುಣ್ಯದಿಂದ ಹಾಕಿ ಅನ್ಕೋತಿದ್ರು. ಅವ್ರು ಹೇಳ್ದಂಗ ನಂದು ಸೆಲೆಕ್ಷನ್ ಆತ್ರಿ. ದೊಡ್ಡ ಅಲ್ಲಿ ಒಂದು ಇನ್ನ ಅರ್ಧ ಫುಟ್ ಜಾಸ್ತಿ ಬಿತ್ತು ಅಲ್ಲಿ ಹೇಳ್ಬೇಕಂದ್ರೆ.
ನಮ್ಮ ಸಿಬ್ಬಂದಿ ಅವ್ರಿಗೆ ಪ್ರೋತ್ಸಾಹ ಇರೋದ್ರಿಂದ ಇಷ್ಟೆಲ್ಲ K P T C L selection ಆಗಿದ್ರಿ. ಮತ್ತೆ ಎಲ್ಲೋ ಹೋಗ್ರಿ, ಏನೋ ಮಾಡ್ರಿ, ನಮ್ಮ ಸಂಸ್ಥಾನ ಬಂದದ ದಾರಿಯನ್ನು ನೀವು ಮರಿಬೇಡ್ರಿ. ಎಷ್ಟೋ ದೊಡ್ಡ ವ್ಯಕ್ತಿ ಆಗ್ರಿ, ನೀವು ಬಂದದ ಪಥ ಮರಿಬೇಡ್ರಿ. ಅಹಂ ಅನ್ನೋದು ಇರಬಾರ್ದು, ಗುರುಗಳಿಗೆ ತಲೆಬಾಗಬೇಕು. ತಾಯಿ ತಂದೆ ಗುರು ಶಕ್ತಿ ಯಾವತ್ತೂ ಅದನ್ನು ಕಂಡುಹಿಡಿಯಕ್ಕೆ ಸಾಧ್ಯ ಇಲ್ಲ. ಗುರುವಿನ ಮೂಲಕ ಯಾವತ್ತೂ ಕಂಡುಹಿಡಿಯಕ್ಕೆ ಯಾರಿಗೂ ಆಗಿಲ್ಲ. ಇವತ್ತು ಭಾರತೀಯ ಸೇನೆ ಆತು ಮತ್ತು ಕೆ ಪಿ ಟಿ ಸಿ ಎಲ್ ಆತು, ಎಲ್ಲೇ ಹೋಗ್ರಿ, ಆರ್ಮಿ ಮಂಜುನಾಥ್ ಎಜುಕೇಶನ್ ಸೊಸೈಟಿಯನ್ನು ಮರಿಬೇಡ್ರಿ. ನಿಮ್ಮ ಮಿಸ್ಸಸ್ ಹೇಳ್ರಿ, ನಿಮ್ಮ ಮಕ್ಕಳು ಇಲ್ಲಿ ಕಳಿಸ್ರಿ ಅಂತ. ಇಲ್ಲಿ ನಿರಂತರವಾಗಿ ಸಂಸ್ಥೆ ನಡೀಲಿ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೆಲೆಕ್ಷನ್ ಆಗಲಿ. ನಮ್ಮ ಮಣಿಗುಂಡಿ ಸರ್ ಇನ್ನೂ ಎರಡು ನೂರು ವರ್ಷ ಬದುಕಲಿ ಅಂತ ಹೇಳ್ತಾ.
ಇಂದಲ್ಲ ನಾಳೆ ಒಳ್ಳೆಯ ದಿನಗಳು ಬಂದೇ ಬರ್ತವೆ, ಬಂದೇ ಬರ್ತವೆ. ಈಗಾಗಲೇ ಪಾಸ್ ಮಾಡಿ ಅದೇ ರೀತಿಯಾಗಿ ಎಸ್ ಎಸ್ ಎಲ್ ಸಿಯಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನು ಪಡೆದು ಇವತ್ತ K P T C L selection ಆಗಿ ವೇದಿಕೆ ಮೇಲೆ ನಿಮ್ಮ ಮುಂದೆ ಕೂತಿದ್ದಾರೆ ಆಯ್ಕೆಯಾಗಿ. ಯಾಕಂದ್ರೆ ಯಾವುದೇ ಒಂದು ಒಬ್ಬ ವ್ಯಕ್ತಿ, ಒಬ್ಬ ವ್ಯಕ್ತಿ ಒಂದು ಸರ್ಕಾರಿ ನೌಕರಿಯನ್ನು ಹಿಡಿಬೇಕಂದ್ರೆ ಅಷ್ಟು ಈಜಿ ಇಲ್ಲ. ಈಗಿನ ಕಾಲದಾಗ ಬಹಳ ಶ್ರಮ ಬೇಕ್ರಿ. ಕಂಟಿನ್ಯೂಸ್ ಶ್ರಮ ಇದ್ದವ್ರು ಮಾತ್ರ ಯಶಸ್ವಿ ಕಾಣ್ಲಿಕ್ಕೆ ಸಾಧ್ಯ ಆಗ್ತದೆ. ಅಂತ ವ್ಯಕ್ತಿಗಳು ವೇದಿಕೆ ಮೇಲೆ ಕೂತಿದ್ದಾರೆ. ಅವರೆಲ್ಲರಿಗೂ ನಾನು ಆ, ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿಯಾಗಿ ನಾ ಮೊದಲಿಗೆ K P T C L ಕಾಲ್ಫಾರ್ಮಾದಾಗ ಲೈನ್ಮನ್ ತರಬೇತಿ ನಮ್ದು ಆರ್ಮಿ ಎರಡ್ ಸಾವಿರದ ನಾಲ್ಕರ ಪ್ರಾರಂಭವಾಗಿ ಈಗ ಇಪ್ಪತ್ತೆರಡನೇ ವರ್ಷದಾಗ ನಮ್ಮ ಸಂಸ್ಥೆ ನಡೀತಾ ಇದೆ. ಈಗ ಇಪ್ಪತ್ತೆರಡು ವರ್ಷದಾಗ ಹತ್ತು ಸಾವಿರದ ಎಂಟುನೂರ ಮೂವತ್ತೆಂಟು ಜನ ಸರ್ಕಾರಿ ನೌಕರಿಯನ್ನು ಮಾಡ್ತಾ ಇದ್ದಾರೆ.
ಇದೊಂದು ನಮ್ಮ ಸಂಸ್ಥೆಯ ಹೆಮ್ಮೆ ವಿಚಾರ. ಅದ್ರ ಜೊತೆ ಮತ್ತೆ ಕೆ ಪಿ ಟಿ ಸಿ ಎಲ್ದವ್ರು ಈಗ ಪ್ಲಸ್ ಆದ್ರಿ. ಈಗ ಬಂದಿದ್ದು ಏನಂದ್ರೆ ಒಟ್ಟು ಆರು ರಿಸಲ್ಟ್ ಬರಬೇಕು. ಆರರೊಳಗೆ ಈಗ ರಿಸಲ್ಟ್ ಬಂದಿದ್ದು ಯಾವಪ್ಪ ಅಂದ್ರೆ ಕೆ ಪಿ ಟಿ ಸಿ L ಮಾತ್ರ ರೀ. ಇನ್ನ ಎಸ್ಕಾಮ, ಬೆಸ್ಕಾಮ, ಚೆಸ್ಕಾಮ ಇನ್ನದಾವ್ರಿ. ಇನ್ನ ಐದು ರಿಸಲ್ಟ್ಗಳು ಬರಬೇಕು. ನಾವು ಮಾಲ್ದಿನಿ ಸರ್ಗೆ ಫೋನ್ ಮಾಡಿದೆ, ಸರ್ ನಾವು ರವಿವಾರ ಸತ್ಕಾರ ಕಾರ್ಯಕ್ರಮ ಇಟ್ಕೋಬೇಕಂತ ಮಾಡೀವಿ, ಅದಕ್ಕೆ ಹೆಂಗ್ ಮಾಡೋಣ ಅಂತ ಕೇಳಿದ್ನಿ ಅವ್ರನ್ನ. ಸರ್ ಅಂದ್ರು, ಸರ್ ಎಲ್ಲಾ ರಿಸಲ್ಟ್ ಬಂದ್ಮೇಲೆ ಒಮ್ಮೆ ಮಾಡೋಣ, ಒಮ್ಮೆ ಜಾತ್ರೆ ಆದಂಗ ಆಕತ್ ಸರ್, ಅವಾಗ ಮಾಡೋಣ ಅಂದ್ರು ಅವ್ರು. ನಾ ವಿಚಾರ ಮಾಡಿ, ಈಗ ಅಷ್ಟ್ರೊಳಗೆ ಇವ್ರು ಜಾಯ್ನಿಂಗ್ ಕೊಟ್ರಂದ್ರೆ ಆಮೇಲೆ ಇವ್ರು ನಮಗೆ ಸಿಗ್ತಾರಲ್ಲ ಡೌಟ್, ಎಲ್ಲಾರು ಒಮ್ಮೆ ಸಿಗ್ತಾರಲ್ಲ ಡೌಟ. ಅದಕ್ಕೆ ಸರ ಫಸ್ಟ್ ಇದು ಕೆ ಪಿ ಟಿ ಸಿ L ಮುಗಿಸೋನು, ಆಮೇಲೆ ಏನಪ್ಪಾ ಅಂದ್ರೆ ಅವ್ರು ಉಳ್ದಾನವ್ರದ ಹಂತ ಹಂತ ಮಾಡೋನು. ಒಟ್ಟು ಎಲ್ಲರಿಗೂ ಗೊತ್ತಿರಲಿ, ಎಂಬತ್ತು ಜನ ಫಿಸಿಕಲ್ ಪಾಸ್ ಮಾಡ್ಯಾರ ನಮ್ಮ ಸಂಸ್ಥೆ ಒಳಗೆ ಬಂದಾಗ. ಜನ ತರಬೇತಿಗೆ ಬಂದಿದ್ರು, ಕೆ ಪಿ ಟಿ ಸಿ L ಐದ್ನೂರು ಜನ ಬಂದಿದ್ರು. ಅವಾಗ ಬಂದಾಗ ಹೆಂಗಿತ್ತಂದ್ರೆ ಸ್ಥಳ ಮಲ್ಕೋಕ್ ಜಾಗ ಸಿಗುವಾತಾಗಿತ್ತು ರೀ. ಭಾಳಷ್ಟು ಜನರಿಗೆ ಅಡ್ಮಿಷನ್ ಫುಲ್ ಆಗ್ಯಾವ ಹೋರಿ ಅನ್ನೋರ. ಅಂದಾಗ ಯಾರ ಕಡೆಯಿಂದ ಫೋನ್ ಮಾಡಿ ಹೇಳೋರು ಅವ್ರು, ಸರ್ ಇದೊಂದು ಸೀಟ್ ಏನು ಹೆಚ್ಚಾಗೋದಿಲ್ಲ ತಗೋರಿ ಅಂತ ಹೇಳಿ. ಆ ರೀತಿ ವಿದ್ಯಾರ್ಥಿಗಳು ಕೂಡಿದ್ರು. ಆಮೇಲೆ ಅದಕ್ಕೆಲ್ಲ ಕಾರಣೀಭೂತರಪ್ಪ ಅಂದ್ರೆ ನಮ್ಮ ಸಂಸ್ಥೆಯಲ್ಲಿ ತರಬೇತಿ ನೀಡಿದಂಥ ತರಬೇತಿದಾರರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದ್ರೆ ಯಾವುದೋ ಒಂದು ಕೆಲಸ ಆಗ್ಬೇಕಾದ್ರೆ ಒಬ್ಬರಿಂದ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಕೂಡಿ ಶ್ರಮ ಪಟ್ಟಾಗ ಮಾತ್ರ ಆ ಕೆಲಸ ಸಕ್ಸಸ್ ಆಗ್ತದ. ಅದೇ ರೀತಿಯಾಗಿ ನಮ್ಮ ಕಲ್ಲೋಳಿ ಸರ್ ರೀ, ಎಕ್ಸ್ ಆರ್ಮಿ, ಅವ್ರದೊಂದು ವಿಶೇಷ ಏನಪ್ಪಾ ಅಂದ್ರೆ ಎರಡ್ ಸಾವಿರದ ಐದರಾಗೂ ನಮ್ಮ ವಿದ್ಯಾರ್ಥಿ ರೀ ಆರ್ಮಿ ಸೇರೋಕ್ಕಿಂತ ಮುಂಚೆ, ಆಮೇಲೆ ಆರ್ಮಿ ಮುಗಿಸ್ಕೊಂಡ್ ಬಂದು ಮತ್ ಕೆ ಪಿ ಟಿ ಸಿ L ನಮ್ಮ ವಿದ್ಯಾರ್ಥಿಯಾಗಿ ಆಯ್ಕೆಯಾಗಿ ಹೊಂಟ್ರಿ. ವಿಶೇಷ ಇದು ಹದಿನೇಳುವರೆ ವರ್ಷ ಆರ್ಮಿ ಮುಗಿಸಿ ಬಂದು ಮತ್ ನಮ್ಮ ಸಂಸ್ಥೆಯಲ್ಲಿ ತರಬೇತಿ ತಗೊಂಡು ಮತ್ ಈ ಕೆ ಪಿ ಟಿ ಸಿ L ಆಯ್ಕೆಯಾಗಿ ಹೊಂಟ್ರು. ಬಹಳ ಹೆಮ್ಮೆ ಅನಿಸ್ತಾ ಇದೆ ನನಗೂ, ಯಾಕಂದ್ರೆ ಖುಷಿ ಅನಿಸ್ತಾ ಇದೆ. ಎರಡ್ ಸಾವಿರದ ಐದರಾಗ ಅವಾಗ ಆರ್ಮಿಗೆ ಬಂದು ನಮ್ಮಲ್ಲೇ ತರಬೇತಿ ತಗೊಂಡು ಆರ್ಮಿ ಮುಗಿಸಿ ಮತ್ತೆ K P T C L selection ಆಗಿ ಹೊಂಟಾರಂದ್ರೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಹಂದಿಗುಂದ್ ಸರ್ ಅವರು ಕೆ ವಿ ಒಳಗೆ ವರ್ಕ್ ಮಾಡ್ತಾರೆ ಅವರು. ಅವ್ರಿಗೆ ಫಸ್ಟ್ ಕಾಲ್ಫಾರ್ಮ್ ಆದಾಗ ನಾ ಕೇಳಿ, ಸರ್ ನಾವು ಲೈಮನ್ ತರಬೇತಿಯನ್ನು ಪ್ರಾರಂಭ ಮಾಡ್ಬೇಕಂತ ಮಾಡಿವಿ, ಅದಕ್ಕೆ ಲೈಟ್ ಕಂಬ ಅದು ಎಲ್ಲ ನೀವ ತಂದು ಕೊಡಿಸ್ಬೇಕು, ಅದ್ರ ಜವಾಬ್ದಾರಿ ನೀವ ತಗೋಬೇಕು ಸರ್ ಅಂತ ಹೇಳಿನ. ಸರ್ ಚಾಲೂ ಮಾಡೋಣ್ರಿ ಅಂದ್ರು. ಫಸ್ಟ್ ಎರಡು ಕಂಬ ತೊಗೊಂಬರೋಣ ಅಂದಿವ್ರಿ. ಎರಡು ಕಂಬ ತೊಗೊಂಬಂದ್ರಿ. ಎರಡು ಕಂಬ ತೊಗೊಂಬಂದು ಫಸ್ಟ್ ಒಂದು ನೂರು ಹುಡುಗರು ಅಡ್ಮಿಷನ್ ಇದ್ದು, ಮತ್ ನಾಲ್ಕರಿಂದ ಎರಡ್ ನೂರ ಐತ್ರಿ ಅದು. ಸರ್ ಮತ್ತೆ ಎರಡು ತರ್ಸನ್ರಿ ಅಂತಂದ್ವಿ ಕಂಬ, ಮತ್ ಮೂರ್ನೂರು ಹುಡುಗರು ಬಂದ್ರಿ. ಮತ್ ಸರ್ ಇನ್ ಎರಡು ತರ್ಸನ್ರಿ ಕಂಬ ಅಂದ್ವಿ. ಆರು ಕಂಬಗಳನ್ನ ಇಲ್ಲಿ ಎದುರಿಗೆ ಕಾಣಿಸತ್ತ ನಿಮ್ಗೆ. ಟೋಟಲ್ ಆರು ಕಂಬಗಳನ್ನ ಹಾಕಿದ್ರಿ. ಆರು ಕಂಬಗಳನ್ನ ಹಾಕಿ ಎಲ್ಲಾರು ಭಾಗ ಹಂಚಿದ್ವಿ. ಆರು ಜನ ತರಬೇತಿ ಕೊಡ್ತಾ ಇದ್ರು. ಆರು ಜನ ಇಲ್ಲಿ ನಾವ್ ಎಲ್ಲಾರು ನೆನೆಸ್ಬೇಕು. ಇಲ್ಲಿ ರವಿ ಸರ್ ಆಗಿರ್ಬೋದು, ಆಮೇಲೆ ಸಚಿನ್ ಸರ್ ಆಗಿರ್ಬೋದು, ಡೊಳ್ಳಿ ಅಂತ ಒಬ್ರು ಬಂದಿರು, ಇನ್ನೊಬ್ರು ವಿಠಲ್ ಸರ್ ಅಂತ ಒಬ್ರು ಬಂದಿದ್ರು. ಅದೇ ರೀತಿಯಾಗಿ ನಮ್ಮ ಮಾಂತೇಶ್ ಸರ್ ಆಯ್ತು ವೇದಿಕೆ ಮೇಲೆ. ಅದೇ ರೀತಿಯಾಗಿ ನಮ್ಮ ಸಂಸ್ಥೆ ಎಲ್ಲಾ ಸಿಬ್ಬಂದಿ ವರ್ಗ. ಅದ್ರ ಜೊತೆ ಏನಪ್ಪಾ ಅಂದ್ರೆ ಆರ್ಮಿ ಎಕ್ಸ್ ಸರ್ವಿಸ್ ಮ್ಯಾನ್ ಹತ್ತನೇ ಇಬ್ರು ಇದ್ರಿ. ಅವ್ರನ್ನ ಈ ಸಂದರ್ಭ ನಾನು ನೆನಪು ಮಾಡ್ಕೋಬೇಕಾಗ್ತದ. ಯಾಕಂದ್ರೆ ಅವರು ಕಲೀಲಿಕ್ಕೆ ಅಂತ ಬಂದವರು, ಅವರೇ ಇಲ್ಲಿ ತರಬೇತಿ ಕೊಡ್ಲಿಕ್ಕೆ ನಿಂತ್ರಿ. ಅದೇ ರೀತಿಯಾಗಿ ನಮ್ಮ ಮಾಲ್ದಿನಿ ಸರ್ ಇರ್ಬೋದು, ಕಲ್ಲೋಳಿ ಸರ್ ಇರ್ಬೋದು, ನಾ ಅವ್ರಿಗೆ ಎಕ್ಸ್ ಆರ್ಮಿ ಬಂದವ್ರಿಗೆ ಹೇಳಿ ಬಿಡ್ತಿದ್ನಿ, ಸರ್ ನೀವು ಕಲಿಯಾಕ ಬಂದರಿ, ಆದ್ರೆ ಹೊಳ್ಳಿ ನೀವು ಕಲಿಸ್ಬೇಕ್ರಿ ಹುಡುಗರಿಗೆ ಅಂತ. ಎಲ್ಲರೂ ಬಹಳ ಖುಷಿಯಿಂದ ಎಲ್ಲರಿಗೂ ಸಪೋರ್ಟ್ ಕೊಟ್ಟು ಕಲಿಸ್ತಾ ಇದ್ರು.
ಕಲಿಸ್ತಾ ಇದ್ರು. ಯಾಕಂದ್ರೆ ಇಷ್ಟು ಈ ರಿಸಲ್ಟ್ ಸಕ್ಸಸ್ ಆಗ ಕಾರಣೀಭೂತ ಅಂದ್ರೆ ಇಲ್ಲಿ ತರಬೇತಿ ನೀಡಿದಂಥವ್ರು ಎಲ್ಲರಿಗೂ ನಾ ಧನ್ಯವಾದಗಳನ್ನು ತಿಳಿಸಬೇಕಾಗ್ತದೆ. ಅದೇ ರೀತಿಯಾಗಿ ಆ ವಿದ್ಯಾರ್ಥಿಗಳು ಬಹಳ ಚಂದ ನನಗೆ ಮಾತಾಡೋ ಮುಂದೆ ಏನ್ ಖುಷಿ ಅನಿಸ್ತೈತೆ ಅಂದ್ರೆ, ಸಣ್ಣ ಮಕ್ಕಳು ಮಾತಾಡ್ತಿರ್ತಾರಲ್ಲ ಅಂಬಿಗಾಲ ಹಚ್ಚ ಓಡು ಮುಂದೆ ಅವ್ ಮಾತಾಡಿರೋ ಒಂಥರ ಖುಷಿ ಇರ್ತೈತ್ರಿ ಪಾಲಕ್ ಮನ್ಯಾನವ್ರಿಗೆ. ಆ ರೀತಿ ಒಂದು ಖುಷಿ ಅನಿಸ್ತಾ ಐತಿ ಇವರೆಲ್ಲ ಮಾತು ಕೇಳಿದ್ರೆ. ಇದ ಫಸ್ಟ್ ಟೈಮ್ ವೇದಿಕೆ ಮೇಲೆ ಬಂದಿದ್ದವ್ರು, ಇದ ಫಸ್ಟ್ ಟೈಮ್. ಇನ್ ಮುಂದೆ ಹೋಗಿ ದೊಡ್ಡ ಅಧಿಕಾರಿಯಾಗಿ ಬರ್ತಾರೆ, ನಮ್ಮ ಹತ್ರನ ಪ್ರಮೋಷನ್ ಆಗ್ತಾ ಪ್ರಮೋಷನ್ ಆಗ್ತಾ ಬರ್ತಾರೆ. ಮುಂದೆ ಹೋಗಿ ಅವ್ರಿಗೆ ರೂಢಿ ಬಿತ್ತಂದ್ರೆ ಮಾತಾಡ್ತಾರ ಅವ್ರು. ಈಗ ಮಾತಾಡ್ಬೇಕಾದ್ರೆ ಅವ್ರ ಮಾತುಗಳು ಬಹಳ ಚಂದ ಮಾತಾಡ್ತಿದ್ರು ಅವ್ರು. ಆಮೇಲೆ ಒಬ್ಬ ವಿದ್ಯಾರ್ಥಿ ಹೇಳ್ದ, ನಾ ಬಂದ್ ಅವತ್ತ ಬಂದ್ ಕೂತೀನಿ ಸರ್, ಹೆಂಗ್ ಯಾಕೆ ಕೂತದಿ ಹೋಗಂದ ಅಂತ ಹೇಳಿ. ನಾ ಪ್ರತಿಯೊಬ್ಬ ವಿದ್ಯಾರ್ಥಿನ ಬೈತಾ ಇದ್ರಿ. ಇಲ್ಲಿ ಒಬ್ಬ ವಿದ್ಯಾರ್ಥಿ ಇದಾನ್ರಿ, ಇವ್ನ್ ಬೈತೀನಿ. ಇವ್ ಏನ್ ಮಾಡ್ತಿದ್ದ, ಓಡಿ ಬಂದ್ರೆ ಬರೀ ಕಂಬನ ಹತ್ತಿದ್ರಿ. ಕಂಬ ಹತ್ತಿದ್ದ ಈ ಬೆಲ್ಟ್ ಅದು ಹಾಕ್ತಿರ್ಕಿಲ್ಲ. ನಾ ಅಂತೀನಿ ಬಿದ್ರಿ ಏನ್ ಮಾಡೋದು, ಬೆಲ್ಟ್ ಹಾಕೋಬೇಕು ಅಂತ ಹೇಳ್ಸಿಂದ. ಆ ರೀತಿ ಎಲ್ಲಾ ವಿದ್ಯಾರ್ಥಿಗಳ್ರಿ ಎಲ್ಲಾರು ಒಬ್ರಿಗಿಂತ ಒಬ್ರು ಆಕ್ಟಿವ್ ಆಗಿದ್ರಿ. ಎಲ್ಲಾರು ಒಬ್ರಿಗಿಂತ ಒಬ್ರು ಆಕ್ಟಿವ್ ಆಗಿ ಫಿಸಿಕಲ್ ಅನ್ನು ಮಾಡ್ತಾ ಇದ್ರು. ಯಾಕಂದ್ರೆ ಫಿಸಿಕಲ್ ಪಾಸ್ ಮಾಡೋದಕ್ಕೆ ಈಸಿ ಇದ್ರಿಕಿಲ್ಲ, ಭಾಳ ಅಂದ್ರೆ ಭಾಳ ಹಾರ್ಡ್ ಐತ್ರಿ ಇದು. ಕಂಬ ಹತ್ಬೇಕು. ಫಸ್ಟ್ ಏನ್ ಹೇಳಿದ್ರಿ, ಕಂಬ ಹತ್ತಿ ನಡು ಒಂದ ಆರ್ಮ್ ಅಂತಾರೆ, ಅದಕ್ಕೆ ಮುಟ್ಟಿ ಬರೋದು ಅಷ್ಟೇ ಐತ್ರಿ ಮೊದಲೆಲ್ಲ ಸೆಲೆಕ್ಷನ್ ರೀ. ನಾವು ಇಲ್ಲಿ ತರಬೇತಿ ಒಳಗೆ ಅದೇ ರೀತಿನೇ ಹೇಳ್ಕೊತ ಹೋದ್ವಿ ನಾವು, ಅದನ್ನ ಮುಟ್ಟಿ ಬಂದ್ರೆ ಸಾಕ ನೀವು ಪಾಸ್ ಹಾಕಿರಿ ಅಂತ. ಆದ್ರೆ ಸಿಲೆಕ್ಷನ್ ಒಳಗೆ ಏನಾಯ್ತಂದ್ರೆ ಮೊದಲು ಹೆಂಗಿರ್ತದ್ರಿ, ಸ್ವಲ್ಪ ಪರಕ್ ಇದ್ದಂತ ಕಂಬಗಳು ಇರ್ತಿದ್ವು, ಕಾಲ ಪರಕ್ ಇದ್ರೆ ಹತ್ತಕ್ಕೆ ಈಸಿ ಆಕತ್ರಿ. ಆದ್ರೆ ಸಿಲೆಕ್ಷನ್ ಟೈಮ್ದಾಗ ಪೂರಾ ಸ್ಮೂತ್ ಕಂಬ ಹಾಕಿಬಿಟ್ರಿ, ಅಲ್ಲಿ ಕಾಲ್ ಹಿಡಿಬಿಡ್ರೆ ಜರ್ದ್ ಬೀಳ್ಬೇಕ್ರಿ ಅಂತ ಕಂಬಗಳನ್ನ ಹಾಕಿರು. ಅಷ್ಟೇ ಅಲ್ದ ಮತ್ತೇನಪ್ಪಾ ಅಂದ್ರ ಕಂಬದ ತುದಿ ಮುಟ್ಟಿ ಬರ್ಬೇಕಂದ್ರಿ. ನಾವು ಇಲ್ಲಿ ಹೇಳ್ಕೊಟ್ಟಿದ್ದು ಆ ನಡು ಏನ್ ಆರ್ಮ್ ಪಟ್ಟಿ ಇರ್ತೈತಿ ಅದನ್ನ ಮುಟ್ಟಿದ್ರೆ ಸಾಕತ್ ನಾವ್ ಹೇಳಿದ್ವಿ. ಆದ್ರೆ ಅಲ್ಲಿ ಕಂಬದ ತುದಿ ಮುಟ್ಟಿದ್ರೆ ಅಟ್ಟ ಪಾಸ್ ಅಂದ್ರಿ. ಹಿಂಗಾಗಿ ಬಹಳಷ್ಟು ಜನ ವಿದ್ಯಾರ್ಥಿಗಳು ಆ ಪಾಸ್ ಆಗುವಂತ ವಿದ್ಯಾರ್ಥಿಗಳು ಸಹಿತ ಫೇಲ್ ಆದ್ರಿ. ಯಾಕಂದ್ರೆ ಅಷ್ಟು ಈಜಿ ಇದ್ರಿಕಿಲ್ಲ. ಕಂಬ ಪಾ ಕಂಬ ಹತ್ತಿ ಪಾಸ್ ಮಾಡೋದಂದ್ರ ಪೂರಾ ಕಾಲ್ ಜರ್ದ್ ಕೆಳಗೆ ಬೀಳ್ತೈತ್ರಿ. ಒಂದ್ ಜರ್ದ್ ಕೆಳಗೆ ಬಂದ್ರೆ ಹೋಯ್ತ್ರಿ, ರಿಸಲ್ಟ್ ಹೋಯ್ತು. ಆಮೇಲೆ ಐದು ಐಟಮ್ ಇದ್ದು ರೀ ಅಲ್ಲಿ. ರನ್ನಿಂಗ್ ಇತ್ತು, ಆಮೇಲೆ ಸ್ಕಿಪ್ಪಿಂಗ್ ಇತ್ತು, ಆಮೇಲೆ ನೆಕ್ಸ್ಟ್ ಶಾರ್ಟ್ ಪುಟ್ ಇತ್ತು, ಆಮೇಲೆ ರನ್ನಿಂಗ್ ಇತ್ತು ರೀ. ರನ್ನಿಂಗ್ ಇತ್ತು ಅಲ್ಲಿ. ಶಾರ್ಟ್ ಪುಟ್ ಆದ್ರೂ ಸಹಿತ ಭಾಳ ವೇಟ್ ಇತ್ತು. ಆ ಗಂಡು ಹುಡುಗರು ಪಾಸ್ ಮಾಡ್ತಿದ್ದು, ಹೆಣ್ಣು ಹುಡುಗರು ಪಾಸ್ ಮಾಡೋದು ಭಾಳ ಕಷ್ಟ ಆಕೈತ್ರಿ. ನೆಕ್ಸ್ಟ್ ಇನ್ನು ನಾಲ್ಕು ಜನ ಹುಡುಗಿಯರು ಪಾ ಈಗಾಗಲೇ ಫಿಸಿಕಲ್ ಎಷ್ಟು ಆರು ಆರು ಜನ ಹುಡುಗಿಯರು ಫಿಸಿಕಲ್ ಪಾಸ್ ಮಾಡ್ಯಾರಿ. ಇನ್ನ ಫೈನಲ್ ರಿಸಲ್ಟ್ ಬಂದಿಲ್ಲ ಅವ್ರು. ಇನ್ ನೆಕ್ಸ್ಟ್ ಇನ್ನ ಐದು ಸ್ಟೇಜ್ ಇದಾವ. ವಿನಾಯಕ್ ಸರ್ ಬರ್ರಿ ನೀವು.